Hi guys, good morning, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಮಗಳು ಸ್ವಲ್ಪ ಶೀತ ಆಗಿತ್ತು, ಹಾಗೆ ಸ್ವಲ್ಪ ಹುಷಾರಿಲ್ಲ ಆಗಿತ್ತು. ನಂತರ ಅವಳು ತುಂಬ ಚೆನ್ನಾಗಿದ್ಲು. ಹಾಗೆ ರಾತ್ರಿ ಮತ್ತೆ ವಾಂತಿ ಮಾಡಿದ್ಲು. ಇವತ್ತು ಕೂಡ ಟೈಮಿಂಗ್ ಅಲಾರಾಮ್ ಇಟ್ಟಿದ್ದಾಗೆ ಮಾಡ್ತಾಳೆ. ನಿನ್ನೆ ಅವಳು ಮಾಡಿದ್ಲು ಹನ್ನೆರಡುವರೆಗೆ, ಇವತ್ತು ಹನ್ನೆರಡು ಗಂಟೆಗೆ ವಾಂತಿ ಮಾಡಿದಾಳೆ. ನಂತರ ಆ್ಯಕ್ಟಿವ್ ಆಗಿ ಇರ್ತಾಳೆ. ಹಾಗೆ ಇವಾಗ ಬ್ರೇಕ್ಫಾಸ್ಟನ್ನು ಮಾಡಲಿಕ್ಕಿದೆ. ಅಮ್ಮ ದೋಸೆ ಮಾಡ್ತಾ ಇದ್ದಾರೆ, ಬ್ರೇಕ್ಫಾಸ್ಟನ್ನು ಮಾಡಬೇಕು. ಹಾಗೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣವೇ ಕೆನಿಷಾ ಬಂದಿದ್ದಾಳೆ. ಮೇಕಪ್ ಐಟಮನ್ನು ಮರ್ತಿ ಹೋಗಿದ್ದಾಳಂತೆ. ಆ್ಯಕ್ಚುಲಿ ಅವಳು ನಿನ್ನೆ ಹೋಗಿದ್ಲು ಮನೆಗೆ, ಬೆಳಿಗ್ಗೆ ಹೋಗಿದ್ಲು ಸುಮಾರು ಹನ್ನೊಂದು ಗಂಟೆಗೆ. ಹಾಗೆ ಇವತ್ತು ಸಂಜೆ ಅವಳು ಬರ್ತಾಳೆ. ಇವಾಗ ಸಡನ್ಲಿ ಬೆಳಿಗ್ಗೆ ಬೆಳಿಗ್ಗೆ ಬಂದಿದ್ದಾಳೆ. ಯಾಕೆ ಅಂತ ಕೇಳಿದರೆ ಮೇಕಪ್ಪನ್ನು ಬಿಟ್ಟು ಹೋಗಿದ್ಲಂತೆ, ಮೇಕಪ್ಪಿಗೋಸ್ಕರ ಅವಳು ಬಂದಿದ್ದಾಳೆ. ಹಾಗೆ ಒಳಗಡೆ ಹೋಗಿದ್ದಾಳೆ, ನೋಡೋಣ ಎಲ್ಲಿದ್ದಾಳೆ ಅಂತ. ಏ ಚಿಂಗ ಚಿಕ್ಕ ಚಿಂಗ ಚಿಕ್ಕ ಚಿಂಗ ಚಿಕ್ಕ. ಗುಡ್ ಮಾರ್ನಿಂಗ್ ಮನುಷ್ಯ ಚಿನ್ನಿ, ಗುಡ್ ಮಾರ್ನಿಂಗ್ ಶಂಗ, ಗುಡ್ ಮಾರ್ನಿಂಗ್. ದೋಸೆ ಹಾಗೂ ಬೆಲ್ಲ ಇದು ಮುಂದಾದಾಗ ಅದು ಮೇಕಪ್ ಕೋನು ಇತ್ತು, ಮೇಕಪ್ ಕೆಟ್ಟು ಬಿಟ್ಟು ಹೋಗಿದ್ಲು, ಅದಕ್ಕೋಸ್ಕರ ಬಂದಿದ್ದಾಳೆ. ಜಾಸ್ಲಿನ್ ಅಲ್ಲೇ ಜಾಸ್ಲಿನ್ದು ಐ ಶಂಗಲ್ಕಿ ಕಳ್ಟು ತುಕ್ಕ.
कोण गेले? आबा बापून गेले गे? मा बापू गे? माम तो माम डिसून करता का?
ಅಮ್ಮ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಕೆನಿಷನ ಫುಲ್ ಲುಕ್ ನೋಡಿ ಯಾವ ಥರ ಇದೆ ಅಂತ, ತುಂಬ ಸೂಪರಾಗಿ ಕಾಣ್ತಾ ಇದೆ ಅಲ್ವಾ. ಬರ್ಡೇ ಪಾರ್ಟಿಗೆ ಹೋಗ್ತಾ ಇದ್ದಾಳೆ. ಟೀ ಆದ ನಂತರ ಪೇರಲೆ ಹಣ್ಣನ್ನು ಕಟ್ ಮಾಡಿದ್ವಿ. ಹಾಗೆ ನಾನು ತಿಂತಾ ಇದ್ದೀನಿ. ಹಾಗೆ ಮಗುವಿಗೆ ಸ್ವೀಟ್ ಪೊಟೆಟೊ, ಕ್ಯಾರೆಟ್, ಬಾದಾಮ್ ಇವೆಲ್ಲ ಬೇಯಿಸಿ ನಂತರ ಮಗುವಿಗೆ ಕೊಡ್ತೀನಿ. ಹಾಗೆ ತರಕಾರಿ ಸಾರು ಆಗ್ತಾ ಇದೆ, ಫ್ರೈ ಆಗ್ತಾ ಇದೆ. ಹಾಗೆ ಇವತ್ತು mix vegetable sambar, potato, beans ಮತ್ತು ಗೊಸಾಳೆ ಆಗಿತ್ತು ಮುಂದಾಗೆ ಹೀರೆಕಾಯಿ. ನಿಜವಾಗ್ಲೂ ನನಗೆ ಗೊಸ್ ಹೀರೆಕಾಯಿ ಮಾತ್ರ ನನ್ನ ಬಾಯಲ್ಲೇ ಬರಲ್ಲ, ಯಾಕೆ ಗೊತ್ತಿಲ್ಲ. ಮುಂತಿ ಫೆಸ್ಟ್ ಬ್ಲಾಗಲ್ಲಿ ಕೂಡ ನಾನು ಅತ್ತೆಗೆ ಕೇಳಿಕೊಂಡೇ ಹೇಳಿದ್ದು, ಹಾಗೆ ಇವಾಗಲೂ ಕೂಡ. ಬಟ್ ಹೇಳ್ದಷ್ಟೇ ಹೊತ್ತು ಮತ್ತೆ ನೆನಪಿರಲ್ಲ. ಹಾಗೆ ಚಿಲ್ಲಿ ಫ್ರೈ ಆಗ್ತಾ ಇದೆ.
ಕಬಾಬ್ ಫ್ರೈ ಆಗ್ತಾ ಇದೆ. ಫ್ರೈ ಮಾಡಿ ಚಿಲ್ಲಿ ಮಾಡೋದು. ನನಗೆ ರೆಸಿಪಿ ಅಷ್ಟೊಂದು ಗೊತ್ತಿಲ್ಲ, ಹಾಗೆ ಅಮ್ಮ ಮಾಡ್ತಾ ಇರೋದು. ಹಾಗಂತ ತರಕಾರಿ ಸಾರು ಆಗಿದೆ, ಕುಕ್ಕರಲ್ಲಿದೆ ನೋಡಿ. ಚಿಲ್ಲಿ ಫ್ರೈ, ಕಬಾಬ್ ಫ್ರೈ ಮಾಡಿ ಚಿಲ್ಲಿ ಮಾಡೋದು. ಹಾಗೆ ಪೇರ್ಲೆ ಹಣ್ಣು ಯಾರು ಕೂಡ ತಿಂತಾ ಇಲ್ಲ. ಕಿತ್ತೆ ಖಾವ ನಂಗೆ ತುಮಿ ಮಕ್ಕನಕ್ಕ ಹಾಯ್ ಕಾಯಿಲೆ. ಹಾಗೆ ಮಗುವಿಗೆ ತಿಂಡಿ ತಿನ್ನಿಸ್ಬೇಕು.
ಚಿಕನ್ ಚಿಲ್ಲಿ ಮಾಡಲಿಕ್ಕೋಸ್ಕರ ಕಬಾಬ್ ಫ್ರೈ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಒಂದು ಬ್ಯಾಚ್ ಆಗಿದೆ, ಮತ್ತೊಂದು ಬ್ಯಾಚನ್ನು ಮಾಡಲಿಕ್ಕೆ ಇದೆ. ಅಮ್ಮ ಮಾಡಿದಂತಹ ಚಿಕನ್ ಚಿಲ್ಲಿ ಇದೆಯಲ್ವಾ, ತುಂಬ ತುಂಬ ಸೂಪರ್ ಆಗಿರುತ್ತೆ. ಹಾಗೆ ಎಲ್ಲ ಫ್ರೈ ಆಯಿತು. ಆನಿಯನ್ನು, ಕ್ಯಾಪ್ಸಿಕಮ್ಮು, ಹಾಗೆ ಕ್ಯಾಬೇಜ್ ಮತ್ತು ಏನೇನು ಹಾಕಿದ್ದಾರೆ ಗೊತ್ತಿಲ್ಲ, ಅವೆಲ್ಲ ಫ್ರೈ ಆಗ್ತಾ ಇದೆ.
ಜಾಸ್ಲಿನ್ ತಾತಿ ಕರಿಯೋ ಗೋ, ತಾತಿ ಕರಿಯೋ, ತಾತಿ ಕರ್ನಾ. ಜಾಸ್ಲಿನ್, ಜಾಸ್ಲಿನ್ ತಾತಿ ಕರ್ನಾ. ಖಲ್ ಗೊತ್ತೆ ಉಷ್ಟಿ ಪುರಾಚ. She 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 ನಾಟಿ.
ಮಕ್ಕಳು ಕಿಚನ್ ಟಾಯನ್ನು ತಗೊಂಡು ಆಟ ಆಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಎಷ್ಟು ಚೆನ್ನಾಗಿದೆಯಲ್ವಾ, ನೋಡಿದ್ರೆ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ. ಎಲ್ಲ ಪಾತ್ರೆಗಳು ಸ್ಟೀಲ್, ಅಲ್ಯೂಮಿನಿಯಮ್, ಪ್ಲಾಸ್ಟಿಕ್ ಈ ಥರ ಇದೆ. ಇವೆಲ್ಲ ತಗೊಂಡು ಆಟ ಆಡ್ತಾ ಇದ್ದಾರೆ. ಸಿಲಿಂಡ್ರ್ ಮೇಲೆ ಲಾಲಿಪಾಪ್ ಇತ್ತು, ಅದನ್ನು ತೆಗೆದೆ. ಚಿಕ್ಕ ಚಿಕ್ಕ ಸೌಟು, ಹಾಗೆ ಸಿಲಿಂಡ್ರು, ಗ್ಯಾಸ್, ಇಡ್ಲಿ ಪಾತ್ರೆ, ಪ್ಯಾನ್ ತುಂಬಾ ಇತ್ತು, ನೋಡ್ತಾ ಇರ್ಬೋದು. ಹಾಗೆ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಅದನ್ನೇ ನೋಡ್ತಾ ಇದ್ದೀನಿ. ಜಾಸ್ತಿ ಏನು ಮಾಡಿದ್ರು ಮಲಗಲ್ಲ. ನಿದ್ದೆ ಮಾಡಿಸ್ಲಿಕ್ಕೆ ತುಂಬಾ ಟ್ರೈ ಮಾಡಿದೆ, ಅವಳು ನಿದ್ದೆನೇ ಮಾಡ್ತಾ ಇಲ್ಲ. ಹಾಗೆ ಒಬ್ಬೊಬ್ಬರು ಒಂದೊಂದು ಆಟವನ್ನು ಆಡ್ತಾ ಇದ್ದಾರೆ ಅವರಿಗೆ ಮನಸ್ಸಿಗೆ ಬಂದ ಹಾಗೆ. ಹಾಗೆ ತುಂಬ ಆಟದ ಸಾಮಾನಿದೆ, ಅವೆಲ್ಲ ತಗೊಂಡು ಆಟ ಆಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಊಟಕ್ಕೆ ರೆಡಿ ಆಗಿದೆ ಚಿಕನ್ ಚಿಲ್ಲಿ, ಹಾಗೆ ಮಿಕ್ಸ್ ವೆಜಿಟೇಬಲ್ ಸಾರನ್ನು ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ನನಗೆ ಎಷ್ಟೇ ಚೆನ್ನಾಗಿ ಮಾಡಿದರೂ ಕೂಡ ನನಗೆ ತರಕಾರಿ ಇಷ್ಟನೇ ಆಗಲ್ಲ. ಹಾಗೆ ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದಾರೆ, ನಾನು ಕೂಡ ಊಟ ಮಾಡ್ತಾ ಇದ್ದೀನಿ. ಜೋರಾಗಿ ಮಳೆ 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 ಮಳೆ,
ಬರೀ ಪ್ರಾಬ್ಲಮ್ ಅಷ್ಟೇ, ತುಂಬ ಸ್ಟ್ರಾಂಗ್ ಅಲ್ಲ.
ಜೋರು ಮಳೆ ಬೀಳ್ತಾ ಇದೆ. ಊಟ ಆಯಿತು, ಇವಾಗ ನಿದ್ದೆ ಆಯಿತು. ಹಾಗೆ ಇವಾಗ ಟೀ ಟೈಮ್.
ಬಿಸಿ ಬಿಸಿ ಟೀ ಹೊರಗಡೆ ಕುತ್ಕೊಂಡು ಕುಡಿತೀವಿ, ಒಳಗಡೆ ಕುತ್ಕೊಂಡು ಕುಡಿತಾ ಇದ್ವಿ. ಜೋರು ಮಳೆ ಅಲ್ವಾ, ಚೆನ್ನಾಗಾಗತ್ತೆ ಬಿಸಿ ಬಿಸಿ ಟೀ ಜೊತೆ ಒಳ್ಳೆ ಮಳೆ ಎಂಜಾಯ್ ಮಾಡ್ತೀವಿ. ಹಾಗೆ ಟೀ ಟೈಮ್.
ಟೀ ಜೊತೆ ತಿನ್ನಲಿಕ್ಕೆ ತಿಂಡಿ ಈ ಥರ ಚೆನ್ನ ಉಂಟಲ್ವ, ಕಡಲೆ ನಮ್ಮ ಮನೇಲಿ ಯಾವತ್ತೂ ಕೂಡ ಇರುತ್ತೆ. ಮುಷ್ಟಿಯಲ್ಲಿ ತಗೊಂಡು ಟೈಮ್ ಪಾಸ್ಗೆ ಟೈಮ್ ಪಾಸಲ್ಲಿ ತಿಂತಾ ಇರೋದು. ಹಾಗೆ ಈ ಡಬ್ಬಿಯಲ್ಲಿ ಯಾವತ್ತೂ ಕೂಡ ತಿಂಡಿ ಇರುತ್ತೆ. ಹಾಗೆ ಟೋಸ್ಟ್ ಇದೆ, ಚಕ್ಕಲಿ ಇದೆ, ಬರ್ಕಲ್ ಗಂಡೆ, ಚಿಪ್ಸ್, ಮರಗೆಣಸು ಗೆಣಸಿನ ಚಿಪ್ಸ್ ಅಂತ ಹೇಳ್ತಾರೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ಕೂಡ ಅದೇ ಸೇಮು, ಇದು ಪ್ಯಾಟರ್ನ್ ಮಾತ್ರ ಸ್ವಲ್ಪ ಡಿಫ್ರೆಂಟ್ ಇದೆ. ಹಾಗೆ ಟೊಮೆಟೊ ಚಕ್ಲಿ, ಚೊಡುವ, ಹಾಗೆ ತುಂಬ ಇದೆ. ಅದರ ಹೆಸರು ಮತ್ತೊಂದು ಇದರದ್ದು ಹೆಸರೇ ಗೊತ್ತಿಲ್ಲ ನನಗೆ. ಶಂಕರಪೊಳೆ ಟೈಪೇ ಉಂಟು, ಬಟ್ ಟೇಸ್ಟ್ ತುಂಬ ಸೂಪರಾಗಿದೆ. ತುಂಬ ಥರದ ತಿಂಡಿ ಇದೆ. ಹಾಗೆ ಪಾಪ್ಕಾರ್ನ್ ಬೀಜ ಕೂಡ ಉಂಟು, ಪಾಪ್ಕಾರ್ನ್ ಮಾಡಿ ಕೂಡ ತಿನ್ಬೋದು. ಹಾಗೆ ಇಷ್ಟೆಲ್ಲ ತಿಂಡಿ ಇದೆ, ತಿಂತೀನಿ ಯಾವುದು ಬೇಕೋ ಅದು.
ಅಲ್ಲಿ ಚಾ ಪಿಲ್ಲ ಬುದ್ದು, ಜ್ಯೂಸ್ ಪಿಲ್ಲಾನೆ ಹನ ಹನ ಚಾ ಕುಡಿಲಲ್ಲ ಅವನೇ, ಜ್ಯೂಸ್ ಕುಡಿದಿದ್ದಾನೆ.
ಆಯ್ತಾ?
ಹೌದು, ಫ್ರಿಜ್ ಅಲ್ಲಿ ಹೋಗಿ ಜ್ಯೂಸ್ ಕುಡಿದಿದ್ದಾನೆ. ಅಲ್ಲಿ ಚಾ ಪಿತ ಪಿತ ಚಾ ಪಿತ ಚಾ ಪಿತ.
ಈ ಸಲ ಹಾಲಿಡೇ ಮಕ್ಕಳಿಗೆ ಸಖತ್ತಾಗಿ ಹೋಗ್ತಾ ಇದೆ. ಎಲ್ಲರ ಹಾಲಿಡೇ, ಎಲ್ಲರೂ ಕೂಡ ಗೆಟ್ ಟುಗೆದರ್ ಆಗಿದ್ದು ಆಗಿದ್ದೀವಲ್ವ, ಮಕ್ಕಳೆಲ್ಲ ತುಂಬ ಸಖತ್ತಾಗಿ ಅವರ ಹಾಲಿಡೇ ಹೋಗ್ತಾ ಇದೆ. ಚೆನ್ನಾಗಿ ಆಟ ಆಡ್ತಾರೆ, ಜೊತೆಗೇನೆ ಇರ್ತಾರೆ, ಜೊತೆಗೇನೆ ತಿಂತಾರೆ, ಹಾಗೆ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ ಮಕ್ಕಳು.
Crayon box.
Crayon box.
ಹ್ಮ್
Bread.
ಮೇಲ್ಗಡೆ ಬಂದಿದ್ದೀನಿ. ಬಟ್ಟೆಯನ್ನು ಒಣಗಿದಂತಹ ಎಲ್ಲ ತಗೊಂಡೋಗ್ಲಿಕ್ಕೆ ನಾವು ಈ ಸೈಡಲ್ಲಿ ಬಟ್ಟೆಯನ್ನು ಒಣಗಿಸ್ತೀವಿ, ನೋಡ್ತಾ ಇರ್ಬೋದು. ಹಾಗೆ ಫುಲ್ ಬಳ್ಳಿಯನ್ನು ಹಾಕಿಟ್ಟಿದ್ದಾರೆ ಬಟ್ಟೆಯನ್ನು ಒಣಗಿಸ್ಲಿಕ್ಕೋಸ್ಕರ. ಇಷ್ಟು ಜೋರು ಮಳೆ, ಎಲ್ಲಿ ಕೂಡ ಬಟ್ಟೆ ಹಾಕ್ಲಿಕ್ಕಾಗಲ್ಲ, ಮಗುವಿನ ಬಟ್ಟೆನೇ ಸಿಕ್ಕಾಪಟ್ಟೆ ಇರುತ್ತೆ, ನಮ್ದೆಲ್ಲರದ್ದು ಬಟ್ಟೆ ಅಂತ ತುಂಬಾ ಆಗುತ್ತೆ. ಒಣಗಿಸ್ಲಿಕ್ಕೆ ಜಾಗ ಬೇಕಲ್ವ, ಸೊ ಹಾಗಾಗಿ ಎಲ್ಲ ಅಲ್ಲಿ ಬಳ್ಳಿ ಹಾಕಿ ಕಟ್ಟಿ ಇಟ್ಟಿದ್ದಾರೆ, ಬಳ್ಳಿ ಕಟ್ಟಿ ಇಟ್ಟಿದ್ದಾರೆ. ಹಾಗೆ ಎಲ್ಲ ಒಂದು ಅಲ್ಲಿ ಹಾಕೋದು, ಹಾಗೆ ಒಣಗಿದ ನಂತರ ತಗೊಂಡು ಹೋಗೋದು. ಇವಾಗ ಎರಡು ಮೂರು ದಿನದ ಬಟ್ಟೆ ಉಂಟು, ಅವೆಲ್ಲ ಒಣಗಿದೆ. ಇವಾಗ ತಗೊಂಡು ಹೋಗ್ಲಿಕ್ಕೂ ಅಂತ ನಾನು ಮೇಲ್ಗಡೆ ಬಂದಿದ್ದೀನಿ. ನಮ್ಮ ಆಲ್ಟ್ರ್ ನೋಡಿ ಯಾವ ಥರ ಇದೆ ಮೇಲ್ಗಡೆದು, ತುಂಬ ಸಿಂಪಲಾಗಿ ಚೆನ್ನಾಗಿ ಕಾಣಿಸುತ್ತಲ್ವ. ಕೆಳಗಡೆ ನೀವು ನೋಡಿರ್ಬೋದು, ಮೇಲ್ಗಡೆ ಈ ಥರ ಆಲ್ಟ್ರ್ ಇದೆ. ಹಾಗೆ ಶೋ ಕಬರ್ಡ್ ನೋಡಿ, ಒಂದೊಂದು ಡಾಲ್ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ಇವಾಗ ಸ್ವಲ್ಪ ಸಾರಿ ಜಸ್ಲಿನ್ ಸ್ವಲ್ಪ ದೊಡ್ಡವಳಾಗಲಿ, ಆನಂತರ ಒಂದೊಂದೇ ಟಾಯ್ ಕೆಳಗಡೆ ಬರುತ್ತೆ ಆಟ ಆಡಲಿಕ್ಕೆ. ಮೇಲ್ಗಡೆ ಅವಳಿಗೆ ನಾನು ಕರ್ಕೊಂಡೇ ಬಂದಿಲ್ಲ ಇನ್ನೂ ತನಕ. ಇವಾಗ ಅವಳು ಚಿಕ್ಕವಳು, ನೋಡಿದ ತಕ್ಷಣ ಅವಳಿಗೆ ಬೇಕು ಅಂತ ಹೇಳಲ್ಲ ಅವಳು. ಅವಳು ಸ್ವಲ್ಪ ದೊಡ್ಡವಳಾಗಲಿ, ಎಲ್ಲವೂ ಕೆಳಗಡೆ ಹೋಗುತ್ತೆ ಡಾಲ್ಸ್ ಎಲ್ಲ. ಹಾಗೆ ಡಾಲ್ಸ್ ನೋಡಿ ಯಾವ ಥರ ಇದೆ.
ಕ್ಲೋಸ್ ಆಗಿ ನಿಮಗೆ ಕಾಣಿಸ್ತೀನಿ. ತುಂಬ ಸಖತ್ತಾಗಿದೆ ಒಂದೊಂದು ಟಾಯ್.
ಜಾಸ್ತಿಯಾಗಿ ಇದರಲ್ಲಿ ಎಲ್ಲ ಕೂಡ ಸಾಫ್ಟ್ ಟಾಯ್ ಇದೆ, ಆಲ್ಮೋಸ್ಟ್ ಸಾಫ್ಟ್ ಟಾಯ್ ಅಂತ ಹೇಳ್ಬೋದು. ಎಲ್ಲವೂ ಕೂಡ ಇದೆ, teddy bear, cat, dog, dolls ಎಲ್ಲ ಒಂದಕ್ಕಿಂತ ಒಂದು ತುಂಬ ಸಖತ್ತಾಗಿದೆ. ಹಾಗೆ ಎಲ್ಲ ಕೂಡ ಉಂಟಲ್ಲ, ಅದು ಸ್ವಲ್ಪ ದೊಡ್ಡ ದೊಡ್ಡ ಸೈಜೇ, ನಿಮಗೆ ಸ್ವಲ್ಪ ಚಿಕ್ಕದಾಗಿ ಕಾಣಿಸ್ತಾ ಇರ್ಬೋದು, ಬಟ್ ಆ್ಯಕ್ಚುಲಿ ಎಲ್ಲ ದೊಡ್ಡ ಸೈಜನ್ನೇ ಇದೆ. ಹಾಗೆ ಈ ಕಬರ್ಡ್ ಕೂಡ ತುಂಬ ದೊಡ್ಡದೇ ಇದೆ, ವಿಡಿಯೋದಲ್ಲಿ ತುಂಬ ಚಿಕ್ಕದಾಗಿ ಕಾಣಿಸ್ತಾ ಇದೆ. ಮೇಲ್ಗಡೆಯಿಂದ ಸರಿಯಾಗಿ ಹೊಳೆ ಕಾಣಿಸುತ್ತೆ, ಕಟ್ಟಿಗೆ ಹೋದದ್ದು, ಅಡಿಕೆ, ಹಾಗೆ ಕಾಯಿ ಏನೇನೆಲ್ಲ ಹೋಗುತ್ತಲ್ವ ಎಲ್ಲವೂ ಕೂಡ ಸರಿಯಾಗಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು. ಹಾಗೆ ತುಂಬ ಕ್ಲಿಯರಾಗಿ ಕಾಣಿಸುತ್ತೆ, ಕೆಳಗಡೆ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ.
ನೋಡ್ಲ ಮೇಡಮ್ ಇಸೆ ಹೇ ಪೂರಾ ಗೊತ್ತಾ ಸಿಸೆಕ ಐದನ ಆನ್ಸರ್ ಬಿ ಬೋಲ್ತೆ.
एक जाता का आवडता एक जाता एक जाता का आवडता एक जाता.
ते कांय जाण आवाज येता न्हू डन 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 डन. ते कुटिलेर कितले आयदन आसा कितें भितर. सिलेंडर सिलेंडर उज्जी लागता आई जाता आई हय तशें पुरो उखलेचें ना सिलेंडर वेट घेवंक.
ರಾತ್ರಿ ಊಟ ಮಧ್ಯಾಹ್ನ ಏನಿತ್ತಲ್ವ ಅದೇ, ಏನು ಕೂಡ ಸ್ಪೆಷಲ್ ಇಲ್ಲ, ಎಲ್ಲವೂ ಕೂಡ ಬಿಸಿ ಬಿಸಿ ಮಾಡಿದ್ದಾರೆ ಅಷ್ಟೇ.
ಇವತ್ತಿನ ವ್ಲಾಗ್ ನೋಡಿದ್ರಲ್ವಾ, ಇವತ್ತಿನ ದಿನ ಏನೇನಾಯಿತು, ಮಕ್ಕಳು ಹೇಗೆ ಆಟ ಆಡಿದ್ರು, ಹಾಗೆ ಹಾಗೆ ಮತ್ತು ಇವತ್ತಿನ ದಿನ ಹೇಗೆ ಮಳೆ ಬೀಳ್ತಾ ಇತ್ತು, ಟೀ ಕುಡಿದ್ವಿ, ಖುಷಿಯಾಗಿ ಇವತ್ತಿನ ದಿನ ಸ್ಪೆಂಡ್ ಮಾಡಿದ್ವಿ. ಎಲ್ಲ ಸಿಸ್ಟರ್ಸ್, ಬ್ರದರ್ಸ್ ಎಲ್ಲ, ಇವರೆಲ್ಲ ಕಸಿನ್ಸ್, ಹಾಗೆ ಕೆವಿನ್ ಕೂಡ. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care. Bye bye ಕರು, ಬಾಯ್ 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 ಕರು, ಬಾಯ್.